Vishnu Sahasranama ಅಂತ ತುಂಬ ಇಷ್ಟ. ಕೇಳ್ತಾ ಕೇಳ್ತಾ ಕಣ್ಮುಚ್ಚಿದ್ದೆ. ವಿಷ್ಣುವಿನ ದೇವಸ್ಥಾನಕ್ಕೆ ಬಂದಿದೀಯಾ ಅಂತಂದರೆ ನೀನೊಂದು ಡಾಕ್ಟ್ರ್ ಹತ್ರ ಹೋಗಿದೀಯಾ ಅಂತ. ಹತ್ತಾರು ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವುದು ಹೇಗೆ, ವಿಷ್ಣುವಿನ ಕ್ಯಾರೆಕ್ಟರ್ ನಮ್ಮೊಳಗಡೆ ಬರುವುದು ಹೇಗೆ? ಆದರೆ ಆ ಮಂತ್ರಗಳ ಒಳಗಡೆ ಒಂದು ಗೂಢಾರ್ಥ ಇದೆ, ಆ ಮಂತ್ರಗಳ ಒಳಗಡೆ ಒಂದು ಭಾವಾರ್ಥ ಇದೆ. ಆ ಭಾವಾರ್ಥಗಳನ್ನು ಅರ್ಥ ಮಾಡ್ಕೊಳ್ಳಿ. ಬರೀ ಹೊಗಳಿಕೆ ದೇವರಿಗೆ ಬೇಕಾಗಿಲ್ಲ. ನಮಗೆ ದೇವರ ಥರ ಬದುಕುವ ಶಕ್ತಿ ಬೇಕು ಅಂತಂದರೆ ದುಡ್ಡು ಖರ್ಚಾಗದೇನೆ ನಮಗೆ ಕ್ಯಾರೆಕ್ಟರ್ ಸಂಪಾದನೆ, ಮನಸ್ಸಿನ ಸಂಪಾದನೆ ಆಗುವುದು ಹೇಗೆ ಅನ್ನೋದೇ ಆ ಥೀಮ್. ಅದಕ್ಕೆ ಹೆಸರನ್ನೇ ಫೋರ್ ಎಮ್. ಒಂದು ಸಂದರ್ಭ, ನಾನು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ವಿಷ್ಣು ಸಹಸ್ರನಾಮ ಹಾಕಿದ್ರು, ಕೇಳ್ತಾ ಇದ್ದೆ, ತಲ್ಲೀನನಾಗಿದ್ದೆ. ನಂಗೆ ಆ ವಿಷ್ಣು ಸಹಸ್ರನಾಮ ಅಂದರೆ ತುಂಬ ಇಷ್ಟ. ಕೇಳ್ತಾ ಕೇಳ್ತಾ ಕಣ್ಮುಚ್ಚಿದ್ದೆ. ತುಂಬ ಹೊತ್ತಾದ ಮೇಲೆ ವಿಷ್ಣು ಸಹಸ್ರನಾಮವು ಮುಗೀತು. ಅದರಲ್ಲಿ ಒಬ್ಬರು ಹಿರಿಯರು ಬಂದು ಕೇಳಿದ್ರು, ಏನು ಕೇಳಿಸ್ಕೊತಾ ಇದ್ದೆ ನೀ ಇಷ್ಟೊತ್ತು ಅಂತ. ನಾನು ಹೇಳಿದೆ, ವಿಷ್ಣು ಸಹಸ್ರನಾಮ ಬರ್ತಾಯಿತ್ತಲ್ಲ ಕೇಳಿಸ್ಕೊತಾ ಇದ್ದೆ ಅಂತ. ಏನು ಅರ್ಥ ಆಯಿತು ನಿಂಗೆ ಅಂತಂದರು. ಏನೂ ಅರ್ಥ ಆಗಲಿಲ್ಲ, ಅದು ವಿಷ್ಣುವಿನ ಹೆಸರುಗಳಲ್ವಾ ಅಂತಂದೆ. ಅದು ನಿಂಗೇನು ಅರ್ಥ ಆಯಿತು ಅಂತಂದರು. ನೀನು ತರಕಾರಿ ಅಂಗಡಿಗೆ ಹೋಗಿದೀಯಾ? ತರಕಾರಿ ಅಂಗಡಿನಲ್ಲಿ ತರಕಾರಿ ತರಕ್ಕೆ ಹೋಗದೆ ತರಕಾರಿನ ಹೊಗಳ್ತಾ ಕೂತ್ಕೊಂಡಿದೀಯಾ, ಓಕೆನಾ ನಿಂಗೆ ಅಂತ ಕೇಳಿದ್ರು. ನನಗೆ ಹೌದಲ್ವಾ ಅಂತ ಅನ್ನಿಸ್ತು. ತಕ್ಷಣ ಏನು ಮಾಡಬೇಕಾಗಿತ್ತು ಅಂತ ಕೇಳಿದೆ. ಅವ್ರು ಅವಾಗ ಕೂಡಿಸ್ಕೊಂಡು ಹೇಳಿದ್ರು, ವಿಷ್ಣುವಿನ ದೇವಸ್ಥಾನಕ್ಕೆ ಬಂದಿದೀಯಾ ಅಂತಂದರೆ ನೀನೊಂದು ಡಾಕ್ಟ್ರ್ ಹತ್ರ ಹೋಗಿದೀಯಾ ಅಂತ. ರೋಗ ಗೊತ್ತಿರಬೇಕು, ರೋಗಕ್ಕೆ ಔಷಧಿ ಗೊತ್ತಿರಬೇಕು, ಔಷಧಿಯನ್ನು ನೀನು ತೊಗೊಂಬರ್ಬೇಕು, ಆ ತೊಗೊಂಡಿರುವ ಔಷಧಿ ತೊಗೊಂಬಂದಿರುವ ಔಷಧಿಯನ್ನು ಯಾವಾಗ ಯಾವಾಗ ತೊಗೋಬೇಕು ಅಂತ ಗೊತ್ತಿರಬೇಕು, ರೋಗ ಹೀಲ್ ಆಗಬೇಕು. ಇಷ್ಟು ವಿಷ್ಣು ಸಹಸ್ರನಾಮ ಅಂತಂದರೆ ವಿಷ್ಣುವಿನ ಸಾವಿರ ಕ್ಯಾರೆಕ್ಟರ್ಗಳು ಅಂತ. ಆ ಸಾವಿರ ಕ್ಯಾರೆಕ್ಟರ್ಗಳು ನಮ್ಮಲ್ಲೂ ಇರುತ್ತೆ. ವಿಷ್ಣುವಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ನಮ್ಮಲ್ಲಿ ಎಷ್ಟು ಪರ್ಸೆಂಟ್ ಇದೆ ಅಂತ ಗೊತ್ತಾಗಬೇಕು. ವಿಷ್ಣು ಶಕ್ತಿವಂತ, ವಿಷ್ಣು ಬುದ್ಧಿವಂತ, ವಿಷ್ಣು ಹತ್ತಾರು ಕೆಲಸಗಳನ್ನು ಒಟ್ಟಿಗೆ ಮಾಡುವಂಥವನು, ಹತ್ತು ಕೈಗಳಿದೆ, ವಿಶ್ವರೂಪ, ಇವೆಲ್ಲ ನಾವು ಕೇಳಿಸ್ಕೊತಾ ಇದ್ದೀವಿ. ಆ ವಿಶ್ವರೂಪ ಆಗೋದು ನಾವು ಹೇಗೆ, ಹಾಗೆ ಹತ್ತಾರು ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವುದು ಹೇಗೆ, ವಿಷ್ಣುವಿನ ಕ್ಯಾರೆಕ್ಟರ್ ನಮ್ಮೊಳಗಡೆ ಬರುವುದು ಹೇಗೆ, ಹೀಗೆ ನನಗೆ ಹೇಳ್ಕೊಟ್ರು. ವಿಷ್ಣುವಿನ ಕ್ಯಾರೆಕ್ಟರ್ ನಿನ್ನಲ್ಲೂ ಇದೆ, ಆದರೆ ಎಷ್ಟು ಪರ್ಸೆಂಟೇಜ್ ಇದೆ, ಅದನ್ನು ಬೆಳೆಸಿದೀಯಾ, ಉಳಿಸಿದೀಯಾ, ತಣ್ಣಗೆ ಮಾಡಿದೀಯಾ ಅಂತ. ಬರೀ ನೀನು ಮಂತ್ರಗಳು ಕೇಳಿಸ್ಕೊಂಡ್ಬಿಟ್ರೆ ನಿಂಗೆ ಒಳ್ಳೇದಾಗಲ್ಲ. ಮಂತ್ರಗಳು ಕೇಳಿಸ್ಕೊಳ್ಳೋದ್ರ ಜೊತೆ ಅದರ ಅರ್ಥ ಗೊತ್ತಿರಬೇಕು, ಆ ಅರ್ಥದ ಅಳವಡಿಕೆ ಆಗಬೇಕು, ನಿನ್ನಲ್ಲಿ ಒಂದು ಸ್ಫೂರ್ತಿ ಬರಬೇಕು, ನಾನೂ ವಿಷ್ಣುವಿನ ಥರನೇ ಆಗಬೇಕು ಅಂತ ನಿಂಗೆ ಅನ್ನಿಸ್ಬೇಕು.
ಅವಾಗ ನಂಗನ್ನಿಸ್ತು, ಶಿವಸಹಸ್ರನಾಮನೂ ಅದೇ, ಗಣಪತಿ ಪೂಜೆ ಮಾಡೋದು ಅದೇ, ಬರೀ ಹೊಗಳಿಕೆ ದೇವರಿಗೆ ಬೇಕಾಗಿಲ್ಲ. ನಮಗೆ ದೇವರ ಥರ ಬದುಕುವ ಶಕ್ತಿ ಬೇಕು ಅಂತಂದರೆ ದೇವರ ಕತೆಗಳು ಗೊತ್ತಿರಬೇಕು, ಆ ಹೆಸರುಗಳು ಗೊತ್ತಿರಬೇಕು, ಅವ್ರು ಏನು ಮಾಡ್ತಾಯಿದ್ರು ಅಂತ ಗೊತ್ತಿರಬೇಕು, ಅವರ ಸೂಪರ್ಲೇಟಿವ್ಸ್, ಅವರ ಅತಿ ಶಕ್ತಿಗಳು ಏನಿದೆ ಅಂತ ಗೊತ್ತಿರಬೇಕು. ನಾವು ಅದರ ಬಗ್ಗೆ ಸಾಧನೆಯನ್ನು ಮಾಡಬೇಕು. ನನಗೆ ಮೆಸೇಜ್ ಸುಮ್ಮ ಸುಮ್ಮನೆ ಪದಗಳನ್ನು ಕೇಳಿಸ್ಕೋಬಾರ್ದು ಅಂತ ನನಗೆ ಡೆಫಿನೆಟ್ ಆಯ್ತು. ಅದಾದಮೇಲೆ ಅದಾದಮೇಲೆ ಒಂದೊಂದೇ ಪದಗಳನ್ನು ಸ್ಟಡಿ ಮಾಡ್ತಾ ಹೋದೆ. ನನಗೂ ವಿಷ್ಣುವಿಗೂ ಒಂದು ಕಂಪ್ಯಾರಿಸನ್ ಮಾಡ್ಕೋತಾ ಹೋದೆ. ನಾನು ವಿಷ್ಣುವಿನ ಥರ ಆಗುವುದು ಹೇಗೆ? ಇದಕ್ಕೆ ಒಂದು ಅವರೇ ಒಂದು ಘಟನೆ ಹೇಳಿದ್ರು. ಉದಾಹರಣೆಗೆ ಒಬ್ಬ ಭಕ್ತ ಬರ್ತಾನೆ, ಆಂಜನೇಯನ ದೇವಸ್ಥಾನಕ್ಕೆ ಬರ್ತಾನೆ. ಆಂಜನೇಯನ ದೇವಸ್ಥಾನದಲ್ಲಿ ಆಂಜನೇಯನ ಎದುರುಗಡೆ ಕೂತ್ಕೊಂಡು, ಭಗವಂತ ನನಗೆ, ಆಂಜನೇಯ ನನಗೆ ಶಕ್ತಿ ಕೊಡು, ನಿನ್ನ ಹಾಗೆ ನನಗೆ ಕಟ್ಟುಮಸ್ತಾಗಿರುವುದಕ್ಕೆ ಶಕ್ತಿ ಕೊಡು ಅಂತ ಆಂಜನೇಯ ಹೇಳ್ತಾನೆ. ನಂತರ ನಾಲ್ಕು ಅವರ್ ಸಾಧನೆ ಮಾಡು, ನಿನಗೂ ಶಕ್ತಿ ಬರುತ್ತೆ, ಖಾಲಿ ಕೈಯಲ್ಲಿ ನಿನಗೆ ಶಕ್ತಿ ಸಿಗಲ್ಲ ಅನ್ನೋ ಒಂದು ಮೆಸೇಜನ್ನು ಕೊಡ್ತಾರೆ ಆ ಹಿರಿಯರು ನನಗೆ. ನಂಗೆ ಅವತ್ತಿಂದ ಇವತ್ತಿನವರೆಗೆ ಲಾಜಿಕ್ ಇಲ್ಲದೆ, ರೀಸನಿಂಗ್ ಇಲ್ಲದೆ ನಾನು ಯಾವುದೂ ಕಲೀಲಿಕ್ಕೂ ಹೋಗಲ್ಲ, ಇಟ್ಕೊಳ್ಳಿಕ್ಕೂ ಹೋಗಲ್ಲ. ಮೆಸೇಜ್ ತುಂಬ ಸಿಂಪಲ್. ಯಾರೋ ಏನೋ ಹೇಳ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಅನ್ವಯಿಸುತ್ತಾ ನೋಡ್ಕೊಳ್ಳಿ, ಅನ್ವಯಿಸಿದ್ರೆ ಉಪಯೋಗಕ್ಕೆ ಬರುತ್ತಾ ನೋಡ್ಕೊಳ್ಳಿ, ಉಪಯೋಗಕ್ಕೆ ಬಂದರೆ ಉಪಯೋಗಿಸಿ. ಬಾಳೆಹಣ್ಣು ತಂದಿದ್ದೀವಿ, ಮನೆಯಲ್ಲಿ ಇಟ್ಕೊಂಡಿದ್ದೀವಿ, ತಿಂದಿದ್ದೀವಿ ಅಂದರೆ ಅದು ನಮಗೆ ಉಪಯೋಗಕ್ಕೆ ಬರಬೇಕು. ಉಪಯೋಗಕ್ಕೆ ಬರದೇ ಇರುವಂತಹ ನೂರಾರು ಪದ್ಯಗಳು, ನೂರಾರು ಶ್ಲೋಕಗಳು, ನೂರಾರು ಸೂತ್ರಗಳು ಉಪಯೋಗಕ್ಕೆ ಬರಲ್ಲ, ಯೂಸ್ ಇಲ್ಲ. ಉಪಯೋಗಕ್ಕೆ ಬರುವಂತಹ ಒಂದೆರಡು ಸೂತ್ರಗಳನ್ನು ಇಟ್ಕೊಳ್ಳಿ, ಅದನ್ನು ಲೈಫ್ ಲಾಂಗ್ ಸೂತ್ರಗಳನ್ನು ಮಾಡ್ಕೊಳ್ಳಿ. ಕುರುಡು ಕುರುಡಾಗಿ ಯಾವುದನ್ನು ಅಭ್ಯಾಸ ಮಾಡಬೇಡಿ. ಮಂತ್ರಗಳನ್ನು ಹೇಳಿ, ಆದರೆ ಆ ಮಂತ್ರಗಳ ಒಳಗಡೆ ಒಂದು ಗೂಢಾರ್ಥ ಇದೆ, ಆ ಮಂತ್ರಗಳ ಒಳಗಡೆ ಒಂದು ಭಾವಾರ್ಥ ಇದೆ. ಆ ಭಾವಾರ್ಥಗಳನ್ನು ಅರ್ಥ ಮಾಡ್ಕೊಳ್ಳಿ. ಹತ್ತಾರು ವರ್ಷಗಳು ಒಂದು ಪದ್ಯ ಹೇಳೋದ್ರಿಂದ ಪದ್ಯ ಹೇಳೋಕ್ಕೆ ಬರುತ್ತಷ್ಟೆ, ಆದರೆ ಪದ್ಯದ ಅರ್ಥಗಳು ಬೇಕಾದಷ್ಟಿದೆ. ಹಾಗೆ ಆ ಅರ್ಥ ಮಾಡ್ಕೊಳ್ಳಿ, ಬದುಕು ತುಂಬ ಸುಲಭ ಆಗುತ್ತೆ. ಈ ಸುಲಭತನ ಆಗೋದೇನೆ ಫೋರ್ ಎಮ್. ಮೈಂಡ್ ಸ್ಟ್ರಾಂಗ್ ಆಗೋದೇನೆ ಅನ್ವಾಂಟೆಡನ್ನು ನಾವು ಬಿಡ್ತಾ ಹೋದರೆ ಮನಸ್ಸು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಬೇಕಿರುವುದನ್ನು ಹಿಡಿದಿಟ್ಕೊಳ್ಳೋಕೆ ಬರುತ್ತೆ, ಬೇಡದೇ ಇರುವನ್ನ ಬಿಡುವುದೇನೆ four M. Thank you.